R T I ಕಾರ್ಯಕರ್ತನ ವಿರುದ್ಧ ಬ್ಲಾಕ್‌ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೂವಿನ ಹಡಗಲಿಯ ಮೊರಗೇರೆ ಸುರೇಶ್ರನ್ನ ಬಂಧನ ಮಾಡಲಾಗಿದೆ. ಮಾಹಿತಿ ಹಕ್ಕು ಕಾಯ್ದೆ ಹೆಸರಲ್ಲಿ ವೈದ್ಯಾಧಿಕಾರಿಗಳಿಗೆ ಕಿರುಕುಳ ನೀಡಿರುವ ಆರೋಪದ ಮೇರೆಗೆ ಈಗ ಹೂವಿನ ಹಡಗಲಿಯ ಮೊರಗೇರೆ ಸುರೇಶ್ ಬಂಧನವಾಗಿದೆ. ಹಲವು ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಈ RTI ಕಾರ್ಯಕರ್ತ ತಲೆಬಿಸಿಯಾಗಿದ್ದ. ಕರ್ತವ್ಯಕ್ಕೆ ಅಡ್ಡಿ, ಹಣಕ್ಕೆ ಬೇಡಿಕೆ ಆರೋಪದ ಮೇಲೆ ದೂರು ಕೂಡ ದಾಖಲಾಗಿತ್ತು. ಹೀಗಾಗಿ ಪೊಲೀಸರು ಹೂವಿನ ಹಡಗಲಿಯ ಮೊರಗೇರೆ ಸುರೇಶ್ರನ್ನ ಬಂಧಿಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಹೂವಿನ ಹಡಗಲಿ ಟಿಎಚ್ಒ ಸ್ವಪ್ನ ಕಟ್ಟಿಗೆ ಮಾನಸಿಕ ಕಿರುಕುಳ ಹಿನ್ನೆಲೆ ಹೊಳಗುಂದಿ ಡಾಕ್ಟರ್ ಅಶೋಕ್ ಕುಮಾರ್ಗೂ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು.
ನಾವೆಲ್ಲ ರೆಡಿ ಮಾಡಿ ವಾರ
ಹಾಗೆ ಹಲವು ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಈ RTI ಕಾರ್ಯಕರ್ತ ತಲೆ ಬಿಸಿಯಾಗಿದ್ದ.
ಅಲ್ಲ ಸರ್,
ಕರ್ತವ್ಯಕ್ಕೆ ಅಡ್ಡಿ, ಹಣಕ್ಕೆ ಬೇಡಿಕೆ ಎಂಬ ಆರೋಪದ ಮೇಲೆ ದೂರು ಕೂಡ ದಾಖಲಾಗಿತ್ತು.
ಮೇಡಮ್ ಹೇಳ್ದಂಗೆ ಫೋನ್ ಮಾಡಬೇಡ ಅಂದರೆ ಮಾಡಬಾರ್ದು
ಇನ್ನು ಡಿಎಚ್ಒ ಶಂಕರ್ ನಾಯಕ್ ನೇತೃತ್ವದಲ್ಲಿ ದೂರು ಸಲ್ಲಿಸಿದ್ದ ವೈದ್ಯರ ತಂಡ.
ಸರ್.
ನಾನು ಮಾಡೋ ಹಕ್ಕಿಲ್ಲ ಸರ್.
ನಿಜ ಸರ್, ನಿಜ.
ಕರ್ಕೊಂಡ ಮೇಲೂ ಮಾಡಂಗಿಲ್ಲ ಸರ್.
ಮತ್ತೆ ಹಾಂ, ಮತ್ತೆ
ಪರ್ಸನಲ್ ಲಿಬರ್ಟಿ ಎಲ್ಲಿ ಇರ್ತೈತಿ ಇಲ್ಲಿ? ಹಂಗೆ ಮಾಡ್ಬೇಕು, ಹಂಗೆ ಮಾಡ್ಬಾರ್ದು ಸರ್. ನಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೇಲಿ ಹೆಣ್ಮಕ್ಳು.
ಮೇಡಮ್ ಅಲ್ಲಿ ಒಪ್ಕೊಂಡ್ರಲ್ಲ ನೀವು ಮಾಡಿರಿ.
ಜನತಾ ದರ್ಶನಲ್ಲಿ ಭೇಟಿ ಆಗಿದೆ.
ಹ್ಞೂ
ಭೇಟಿ ಆದಾಗ ನನಗೆ ಏನಂತ ಹೇಳಿದ್ರು ಅಂತಂದ್ರೆ, ನನಗೆ ನಿಮ್ದು ಮಾಡೋದು ಸ್ವಲ್ಪ ಸರಿ ಅನ್ಸೋದಿಲ್ಲ, ನಾನು ಡಿ ಸಿಗೆ ಹೋಗಿ ಎಮ್ ಎಲ್ ಎ ಅವರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಅಂತ ಅಂದರು.
ಹ್ಞೂ
ಅವಾಗ ನಾನು ಏನಂದೆ, ಹೋಗ್ರಿ ಅಲ್ಲೇ ಸ್ಟೇಜ್ ಮೇಲೆ ಅದಾರ, ನಿಮ್ಗೆ ಏನು ಸರಿ ಅನ್ಸುತ್ತೆ ನೀವು ಹೇಳ್ರಿ ಅಂತ ಹೇಳಿದ್ದಾರೆ. ಅದಾದ್ಮೇಲೇನು ನನಗೆ ಯಾಕೋ ಹೋಗ್ಲಿ ಬಿಡು ಪಾಪ ನಮ್ಮ ಹಡಗಲಿದವ್ರು ಅಂತ ಅಂದಿದ್ಮೇಲೆ ಮಹೇಶ್ ಅವರಿಗೆ ಕಳಿಸಿ ಇವರಿಗೆ ಇವ್ರ ನಂಬರ್ ಇಸ್ಕೋ, ಏನನ್ನ ಸಮಸ್ಯೆ ಇದ್ರೆ ನೀನೇ ಬಗೆಹರಿಸ್ಕೋ ಅಂತ ಹೇಳಿದೆ. ಒಂದ್ಸಲ ಬಂದು ಮಹೇಶ್ ಹತ್ರ ಹೋಗಿ ಕುತ್ಕೊಂಡು ಫಾರ್ಟಿ ಫೈವ್ ಮಿನಿಟ್ಸ್ ಕುತ್ಕೊಂಡು ನಮ್ಮ ಆಫೀಸಲ್ಲೇ ಚೀರಾಡಿ ಒದರಾಡಿ ಹೋಗಿದ್ದಾರೆ. ಅದಾದ್ಮೇಲೇನು ಮತ್ತೆ ಮತ್ತೆ ನಾನು ನಿಮ್ ನಿಮ್ ಜೊತೆ ಯಾರ ಹತ್ರನೂ ಮಾತಾಡೋದಿಲ್ಲ, ನಾನು ಟಿ ಎಚ್ ಹತ್ರನೇ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಅದೇನಲ್ಲ ಸರ್.
ಅದಾದ್ಮೇಲೆ ಮಹೇಶ್ ಅವರು ನಿಮ್ದು ಬಿಹೇವಿಯರ್ಗೆ ಅವ್ರು ಹೆದರ್ತಾರೆ, ನಿಮ್ಗೆ ಏನೇ ಇದ್ರು ನನ್ನ ಹತ್ರ ಮಾತಾಡ್ರಿ ಅಂತ ಹೇಳಿದ್ದಾರೆ.
ಆರೋಪ ಮಾಡ್ತಾ ಇದ್ದಾರೆ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್, RTI ಕಾರ್ಯಕರ್ತನ ವಿರುದ್ಧ ಬ್ಲಾಕ್‌ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸುರೇಶ್ ಬಂಧನವಾಗಿದೆ ಎಂಬ ಡೀಟೇಲ್ಸ್ ಸಿಕ್ಕಿದೆ. ಓವರ್ ಆಲ್ ಮಾಹಿತಿ.
ಆ, ಮಧುಮಲ, ಈಗ RTI ಕಾರ್ಯಕರ್ತರಾದಂತ ಸುರೇಶ್, ಅಂದ್ರೆ ಮೂರ್ಗೇರಿ ಸುರೇಶ್ ಅನ್ನುವಂತ ಆತ ಹೂವಿನ ಹಡಗಲಿಯ ಟಿ ಎಚ್ ಒ ಆದಂತ ಸ್ವಪ್ನ ಕಟ್ಟಿ ಅವ್ರಿಗೆ RTI ಹೆಸರಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿಯನ್ನು ಕೂಡ ಕೇಳಿರ್ತಾನೆ. ಆದ್ರೆ ಮಾಹಿತಿಯನ್ನ ಒದಗಿಸುವಲ್ಲಿ ಒಂದಿಷ್ಟು ವಿಳಂಬ ಕೂಡ ಆಗಿರುತ್ತೆ. ಆದ್ರೆ ಮಾಹಿತಿ ಕೊಡ್ಬೇಕಾಗುತ್ತೆ, ಅದು ಅದು ಕೊಡ್ತೀವಿ ಅಂತ ಕೂಡ ಹೇಳಿರ್ತಾರೆ. ಆದ್ರೆ ಪದೇ ಪದೇ ಸ್ವಪ್ನ ಕಟ್ಟಿ ಅವ್ರಿಗೆ ಫೋನ್ ಮಾಡ್ತಕ್ಕಂಥದ್ದು, ಮತ್ತೆ ಅವರಿಗೆ ಅಂದ್ರೆ ಈಗ ಸಂಜೆ ವೇಳೆ ಅವರಿಗೆ ವೈಯಕ್ತಿಕ ನಂಬರ್ಗೂ ಕೂಡ ಕರೆ ಮಾಡ್ತಕ್ಕಂಥದ್ದು ಕೂಡ ನಿರಂತರವಾಗಿ ಮಾಡ್ತಾ ಇರ್ತಾನೆ. ಅದಲ್ದೇನೆ ಅದೇ ಏನು ಅದೇ ಗ್ರಾಮದಾಗಿರ್ತಕ್ಕಂಥ ಹೊಳಲಗುಂದಿಯ ಅಶೋಕ್ ಕುಮಾರ್ ಅಂತಕ್ಕಂಥ ವೈದ್ಯರಿಗೂ ಕೂಡ ಹಣಕ್ಕೆ ಈತ ಬೇಡಿಕೆ ಇಟ್ಟಿರ್ತಾನೆ ಅನ್ನುವಂಥ ಕೂಡ ಆರೋಪ ಕೂಡ ಇರುತ್ತೆ. ಹಾಗಾಗಿ ಏನು ವೈದ್ಯಾಧಿಕಾರಿಗಳ ತಂಡ ಇಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದ್ರೆ, ಸ್ವಪ್ನ ಕಟ್ಟಿ ಅವರು ಈ ಮಾನಸಿಕ ಕಿರುಕುಳಕ್ಕೆ ಡಾಕ್ಟರ್ ಅಂದ್ರೆ ವೈದ್ಯಾಧಿಕಾರಿಗಳು ಮತ್ತೆ ಆ ಡಿ ಎಚ್ ಒ ಆದಂತ ಶಂಕರ್ ನಾಯಕ್ ಅವರಿಗೆ ವಾಟ್ಸಪ್ ಅಲ್ಲೇ ಅವರು ರಾಜೀನಾಮೆ ಲೆಟರ್ ಅನ್ನ ಹಾಕ್ತಾರೆ. ನನಗೆ ಈ ವ್ಯಕ್ತಿಯಿಂದ ಕಿರುಕುಳದಿಂದ ನಾನು ಬೇಸತ್ತು ಹೋಗಿದ್ದೇನೆ, ಹಾಗಾಗಿ ನಾನು ಡಿ ಎಚ್ ಒ ಹುದ್ದೆಯನ್ನು ನಿಭಾಯಿಸಲಾರೆ ಅಂತ ಹೇಳ್ಬಿಟ್ಟು ರೆಸಿಗ್ನೇಷನ್ ಲೆಟರ್ ಕೂಡ ಹಾಕಿರ್ತಾರಂತೆ. ಹೀಗಾಗಿ ಈ ಸರ್ಕಾರಿ ಅಧಿಕಾರಿಗಳಿಗೆ ಮಾನಸಿಕ ಕಿರುಕುಳ ಕೊಡ್ತಕ್ಕಂಥದ್ದು ದಿನೇ ದಿನೇ ಹೆಚ್ಚಾಗ್ತಿದೆ ಅನ್ನುವಂಥದ್ದು ಕೂಡ ಸರ್ಕಾರಿ ಅಧಿಕಾರಿಗಳ ಆರೋಪ. ಹಾಗಾಗಿ ಈ ವೈದ್ಯಾಧಿಕಾರಿಗಳ ತಂಡ ಸ್ವತಃ ಆ ಡಿ ಸಿ ಅವರ ಮಾರ್ಗದರ್ಶನದಲ್ಲಿ, ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ ನೇರವಾಗಿ ಹೂವಿನ ಹಡಗಲಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಮೋರ್ಗೆರೆ ಸುರೇಶ್ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲು ಮಾಡ್ತಾರೆ. ಹಾಗಾಗಿ ಸದ್ಯ ಈಗ ಆತ ಬಂಧಿತ ಆರೋಪಿಯಾಗಿದ್ದಾನೆ. ಹಾಗೆ ಈ ಒಂದು ಆರ್ ಟಿ ಐ ಕಾರ್ಯಕರ್ತರ ಹೆಸರಲ್ಲೂ ಕೂಡ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು, ಹಣಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಕೂಡ ಇರ್ತಕ್ಕಂಥ ಪ್ರಕರಣಗಳು ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ನೆಮ್ಮದಿಯಿಂದ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಹೊಸಪೇಟೆಯಲ್ಲೂ ಕೂಡ ಈ ರೀತಿಯಾದಂತಹ ಆರ್ ಟಿ ಐ ಕಾರ್ಯಕರ್ತ ಅಂತ ಹೆಸರು ಹೇಳ್ಕೊಂಡ್ಬಿಟ್ಟು, ಸಾಮಾಜಿಕ ಕಾರ್ಯಕರ್ತ ಅಂತ ಹೆಸರು ಹೇಳ್ಕೊಂಡ್ಬಿಟ್ಟು ದಿನೇ ದಿನೇ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತವೆ ಅನ್ನುವಂಥದ್ದು ಕೂಡ ಸರ್ಕಾರಿ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥ ಮಾತು. ಹಾಗಾಗಿ ಇಂಥವಕ್ಕೆ ಕಡಿವಾಣ ಹಾಕಬೇಕು ಮತ್ತೆ ಇಂಥವ್ರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು ಅನ್ನುವಂಥದ್ದು ಕೂಡ ಸಾರ್ವಜನಿಕ ವಲಯಗಳೇ ಕೇಳಿ ಬರ್ತಾ ಇರ್ತಕ್ಕಂಥ ಮಾತು. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಬಿಟ್ರಿ ಅದು ಆ
ನಾನು ಸರ್, ನಿಮಗೆ ನಾನು ಇದನ್ನ ಮಾಡಿಲ್ಲ,
ಮಾಡಿಲ್ಲ ಅಂದ್ರೆ ಅದೇನು ಹರಾಸ್ಮೆಂಟ್ ಅಲ್ಲ ಇದು, ಲೆಟರ್ ಅಲ್ಲ ಇದು.
ಪ್ರಮಾಣಪೂರ್ವಕ ಹಿಂಗೆ ಮಾಡಿಲ್ಲ ಸರ್ ನಾನು.
ನೀನು ಹೈಕೋರ್ಟಿಗೆ ಹೋಗಿ, ಸುಪ್ರೀಂ ಕೋರ್ಟಿಗೆ ಹೋಗ, I put inside.
ಅಲ್ಲ, ಆಗುತ್ತೆ ಸರ್, ಒಪ್ಕೊಂತೀನಿ, ಆಗುತ್ತೆ.
ಹಾ, ಆಗ್ಲಿ. ಏ ಬರೀರಮ್ಮ, will go to the S P ಹೋಗೋಣ. ನಾನು ಎಸ್ ಪಿ ಕಡೆಯಿಂದ ಬಂದಿದ್ದೀನಿ. ನಾನು ಈಗ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ. D D C sir ಬಿಟ್ಟು ಬಂದಿದ್ದೀನಿ ನಾನೀಗ ಅಲ್ಲಿ.
Sir sir S P sir call ಮಾಡಿ ಸರ್, ಬರ್ತೀವಿ ಅಂತ ಹೇಳಿ ಸರ್.
ಬರ್ತೀನಿ ನಾನು. ಈ ರೀತಿ ಹರಾಸ್ಮೆಂಟ್ ಇದೆ ಅಂದ್ರೆ ನಾಳೆ ಸಿ ಹೋಗೋಣ, ಸಿ ಎಂ ಕಡೆ ಹೋಗೋಣ ನಾಳೆ.
ಹೋಗೋಣ ಸರ್, ಹೋಗೋಣ sir.
Will take the ಇದು ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋಣ.
ನಾನು ಅದನ್ನೇ ಹೇಳ್ತೀನಿ, ನಾವೆಲ್ಲ ಬರ್ತೀವಿ ಅಂತ ಹೇಳ್ತೀವಿ, ಸಿ ಎಮ್ ಹತ್ರ ಬರ್ತೀವಿ ನಾವು ಅಂತ ಹೇಳ್ತೀವಿ ಸರ್. ಆರೋಗ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.